ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಚಿಕ್ಕಮಗಳೂರು ನಗರದ ಗಾಂಧಿ ಪ್ರತಿಮೆ ಎದುರು ಕಳೆದ ಮೂರ್ನಾಲ್ಕು ದಿನಗಳಿಂದ ಪ್ರತಿಭಟನಾ ಧರಣಿ ನಡೆಸುತ್ತಿರುವ ಗ್ರಾಮ ಆಡಳಿತ ಅಧಿಕಾರಿಗಳ ಪ್ರತಿಭಟನೆ ಇಂದೂ ಕೂಡ ಮುಂದುವರೆದಿದೆ. ನಮ್ಮ ಬೇಡಿಕೆಯನ್ನು ಈಡೇರಿಸುವವರೆಗೂ ನಾವು ಈ ಮುಷ್ಕರವನ್ನ ನಿಲ್ಲಿಸುವುದಿಲ್ಲ. ಆದಷ್ಟು ಬೇಗ ರಾಜ್ಯ ಸರ್ಕಾರ ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಗ್ರಾಮ ಆಡಳಿತ ಅಧಿಕಾರಿ ಚೇತನ್ ಅವರು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.
ಗ್ರಾಮ ಆಡಳಿತ ಅಧಿಕಾರಿಗಳ ರಾಜ್ಯ ಸಂಘದ ನಿರ್ದೇಶನದಂತೆ ನಾಲ್ಕನೇ ದಿನನ ಮುಷ್ಕರ ಮುಂದುವರೆದಿದೆ. ಈ ಹಿಂದೆ ಸಹ ನಾವು ಎಂಟು ದಿನಗಳ ಮುಷ್ಕರವನ್ನು ಮಾಡಿದ್ವಿ. ಮುಷ್ಕರ ಮಾಡಿದಂಥ ಸಂದರ್ಭದಲ್ಲಿ ಏನು ಭರವಸೆಗಳನ್ನು ಕೊಟ್ಟಿದ್ರು ಅದು ಯಾವುದೇ ಭರವಸೆಗಳು ಈಡೇರದಲೇ ಇರೋದ್ರಿಂದ ಎರಡನೇ ಹಂತದಲ್ಲಿ ನಾಲ್ಕನೇ ದಿನದ ಮುಷ್ಕರ ಮುಂದುವರೆದಿದೆ. ನಾವು ನಮ್ಮ ಮೂಲಭೂತ ಸೌಕರ್ಯಗಳು ಏನಿದೆ, ವೃತ್ತಿ ಮಾಡಬೇಕಾದ್ರೆ ಬೇಕಾಗಂಥ ಸಲಕರಣೆಗಳು ಮತ್ತು ಕಂಪ್ಯೂಟರ್ ಆಗಲಿ ಈ ಥರದಂಥ ಸೌಲಭ್ಯಗಳನ್ನು ಕೇಳಿದ್ವಿ. ಆಮೇಲೆ ಬಡ್ತಿ ವಿಚಾರದಲ್ಲಿ, ಆಮೇಲೆ ಈ ಹಿಂದೆ ವರ್ಚುವಲ್ ಮೀಟಿಂಗ್ಗಳನ್ನು ಕಚೇರಿಯ ಅವಧಿಯನ್ನು ಹೊರತುಪಡಿಸಿ ಮಾಡಬಾರ್ದು ಅಂತಲೂ, ಹಾಗೂ ಈ ಹಿಂದೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ವರ್ಚುವಲ್ ಮೀಟಿಂಗ್ ಮಾಡುವಂಥ ಸಂದರ್ಭದಲ್ಲಿ ಮೀಟಿಂಗಲ್ಲಿ ಹಾಜರಿದ್ದರೂ ಸಹ ನಮಗೆ ನೋಟಿಸ್ಗಳನ್ನು ನೀಡಿದರು. ಅದನ್ನು ಹಿಂಪಡಿಬೇಕು ಅಂತ ನೋಟಿಸ್ಗಳನ್ನು ನೀಡಿ ಬಡ್ತಿನ, ವಾರ್ಷಿಕ ಬಡ್ತಿನ ರದ್ದು ಮಾಡಿ ಏನು ಆದೇಶ ಮಾಡಿದರು ಅದನ್ನು ಹಿಂಪಡಿಬೇಕು ಆ ಆದೇಶನ ಅಂತ ಕೇಳ್ಕೊಂಡು ಕೋರ್ಕೊಂಡಿನೂ ಆ ಆದೇಶ ಹಿಂಪಡಿಲಿಲ್ಲ ಅಂತೇಳಿ ಈ ಎಲ್ಲ ಕಾರಣಗಳಿಂದ ಏನು ನಮ್ಮ ಮುಷ್ಕರ ಕೇಂದ್ರ ಸರ್ಕಾರದ ಸಂಘದ ನಿರ್ದೇಶನದಂತೆ ಮುಂದುವರೆದಿದೆ. ಎಲ್ಲಿವರೆಗೂ ಆದೇಶಗಳು ನಮ್ಮ ಪರವಾಗಿ ಬರಲ್ಲ ಅಲ್ಲಿವರೆಗೂ ಈ ಮುಷ್ಕರ ಮುಂದುವರಿಯುತ್ತೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ರಾಜ್ಯ ಗ್ರಾಮ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದಿಂದ ಇನ್- ಇಂದು ಎರಡನೇ ಹಂತದ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಈಗ ಹತ್ತನೇ ತಾರೀಕಿಂದ ಶುರು ಮಾಡಿ ಇವತ್ತಿಗೆ ನಾಲ್ಕನೇ ದಿನದ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಮಾಡ್ತಿದ್ದೇವೆ. ಅಂದರೆ ಇಲ್ಲಿ ನಾವು ಇಪ್ಪತ್ತ್ಮೂರು ಬೇಡಿಕೆಗಳನ್ನು ಇಟ್ಟಿದ್ದೀವಿ. ಇಪ್ಪತ್ತ್ಮೂರು ಬೇಡಿಕೆಯಲ್ಲಿ ಮೊದಲನೇದಾಗಿ ನಾವು ಮೂಲಭೂತ ಸೌಕರ್ಯ ಇಲ್ಲ ಅಂತ. ಅಂದರೆ ಮೂಲಭೂತ ಸೌಕರ್ಯ ಅಂದರೆ ನಮಗೆ ಮೊಬೈಲ್ ಇಲ್ಲ, ಲ್ಯಾಪ್ಟಾಪ್ ಇಲ್ಲ, ಕಚೇರಿ ಇಲ್ಲ, ಆ ಥರ. ಮತ್ತು ಸ ಆ್ಯಪ್ ಮೂಲಕ ನಾವು ಇಪ್ಪತ್ತೊಂದು ಆ್ಯಪಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಇಪ್ಪತ್ತೊಂದು ಆ್ಯಪ್ಗಳು ಸಮಯ ಅದು ನಾವು ಆ್ಯಪಲ್ಲೂ ಕೆಲಸ ಮಾಡ್ತೀವಿ ಮತ್ತು ವೆಬ್ಬಲ್ಲೂ ಕೆಲಸ ಮಾಡ್ತೀವಿ. ನಮಗೆ ಹಂಗಾಗಿ ಮೊಬೈಲು ಬೇಕು ಮತ್ತು ಲ್ಯಾಪ್ಟಾಪು ಬೇಕಾಗುತ್ತೆ. ಮತ್ತು ನಮಗೆ ರ್ಯಾಂಕಿಂಗ್ ಒಂದು ಇದು ಮಾಡ್ತಾರೆ. ಕೆಲಸ ಮಾಡುವಾಗ ರ್ಯಾಂಕಿಂದು ವ್ಯವಸ್ಥೆನ ತೆಗೆದಾಕಬೇಕು. ವರ್ಗಾವಣೆ ಒಂದು, ಅಂತರ್ಜಿಲ್ಲಾ ವರ್ಗಾವಣೆದೊಂದು ಚೇಂಜ್ ಮಾಡಬೇಕು. ಮತ್ತು ಕೆಲಸದ ಒತ್ತಡ ಜಾಸ್ತಿ ಇರುತ್ತೆ. ರ್ಯಾಂಕಿಂಗ್ ಮಾಡುವಾಗ ಕೆಲಸದ ಒತ್ತಡ ಜಾಸ್ತಿ ಇರೋದ್ರಿಂದ ನಮಗೆ ಎಲ್ಲ ಥರ ಮಾನಸಿಕ ಒತ್ತಡ ಜಾಸ್ತಿಯಾಗಿ ಎಲ್ಲರೂ ಅನಾರೋಗ್ಯಕ್ಕೆ ಇದಾಗ್ತಿದ್ದಾರೆ. ಟಿ ಎ ಕೊಡಬೇಕು, ಅಲಯನ್ಸ್ ಕೊಡಬೇಕು. ಅಂದರೆ ಈಗ ನಮಗೆ ಅಲಯನ್ಸು ಫೈವ್ ಹಂಡ್ರೆಡ್ ಕೊಡ್ತಿದ್ದಾರೆ, ಅದನ್ನು ಫೈವ್ ತೌಸಂಡಿಗೆ ಮಾಡಬೇಕು ಅಂತ ಇದೆ. ಒಟ್ಟು ಇಪ್ಪತ್ತ್ಮೂರು ಬೇಡಿಕೆಗಳನ್ನು ಇಟ್ಟಿದ್ದೀವಿ.
ಈ ಸಂದರ್ಭದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳು ಉಪಸ್ಥಿತರಿದ್ದರು.